Govinda Govinda ಹೀಗಂತ ನಾವಂತೂ ವೆಂಕಟೇಶ್ವರನ್ನ ಆಗಾಗ ನೆನಪಿಸ್ಕೊಳ್ತಾನೆ ಇರ್ತೀವಿ. ಆದ್ರೆ ನಮ್ಮ ವೆಂಕಟೇಶ್ವರ srinivasa ನಿಗೆ ಈ ಹೆಸರು ಹೇಗ್ ಬಂತು ಗೊತ್ತಾ? ನಾನು ಹಂಸ, ಯೂಟ್ಯೂಬ್, ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಫಾಲೋ ಮಾಡಿ. ನಮ್ಮ ವಿಷ್ಣು srinivasa ನಾಗಿ ಭೂಲೋಕದಲ್ಲಿ ಅವತರಿಸಿದಾಗ ಮನುಷ್ಯರಿಗೆ ಆಗೋ ಹಾಗೇನೆ ಅವ್ರಿಗೂ ಕೂಡ ಹಸಿವು, ಬಾಯಾರಿಕೆ ಇದೆಲ್ಲ ಆಗತ್ತಂತೆ. ಆಗವರು ಅಗಸ್ತ್ಯ ಋಷಿಗಳ ಆಶ್ರಮಕ್ಕೆ ಬರ್ತಾರೆ. ನಿಮ್ ಹತ್ರ ಇರುವಂತ ಹಸುಗಳಲ್ಲಿ ಒಂದನ್ನ ದಾನವಾಗಿ ನೀಡಿ ಅಂತ ಕೇಳ್ಕೊಳ್ತಾರೆ. ಆಗ ಅಗಸ್ತ್ಯ ಋಷಿಗಳು ಹೇಳ್ತಾರಂತೆ, ಸಾಕ್ಷಾತ್ ವಿಷ್ಣು ನನ್ನ ಮನೆಗೆ ಬಂದು ಗೋದಾನ ಕೇಳ್ತಿದ್ದೀರಾ, ಆದ್ರೆ ಇದನ್ನ ದಂಪತಿಗಳಿಗೆ ಮಾತ್ರ ನೀಡ್ಬೇಕು, ಹಾಗಾಗಿ ಮಹಾಲಕ್ಷ್ಮಿನ ಹೋಗಿ ಕರ್ಕೊಂಡ್ ಬನ್ನಿ, ಕೊಡ್ತೀನಿ ಅಂತ. srinivasa ಅಲ್ಲಿಂದ ಹೊರಟು ಬಿಡ್ತಾರೆ. ಮುಂದೆ ಅವರಿಗೆ padmavathi ಯ ಜೊತೆ ವಿವಾಹವಾದ್ಮೇಲಿಂದ ಅಗಸ್ತ್ಯ ಋಷಿಗಳ ಆಶ್ರಮಕ್ಕೆ ಬರ್ತಾರಂತೆ. ಆಗ ಋಷಿಗಳು ಅಲ್ಲಿ ಇರೋದಿಲ್ಲ. ಈಗ srinivasa padmavathi ಅಲ್ಲಿಂದ ತಿರುಮಲದ ಕಡೆಗೆ ಹೊರಟು ಬಿಡ್ತಾರೆ. ಅಗಸ್ತ್ಯ ಋಷಿಗಳು ಬಂದು ನೋಡ್ತಾರೆ, ಛೆ ಎಂತ ತಪ್ಪಾಯ್ತಲ್ಲ ಅಂತ. ತಕ್ಷಣ ಅವರ ಗೋಶಾಲೆಗೆ ಬಂದು ಅಲ್ಲಿಂದ ಒಂದು ಗೋವನ್ನ ತಗೊಂಡು srinivasa ನ ಹಿಂದೆ ಹಿಂದೆ ಓಡಿ ಬರ್ತಾರಂತೆ. ಗೋವು ಅಂದ್ರೆ ಹಸು, ಇಂದ ಅಂದ್ರೆ ಆಡು ಭಾಷೆನಲ್ಲಿ ತಗೋ ಅಂತ ಅರ್ಥ. ಜೋರಾಗಿ srinivasa ನನ್ನ ಗೋವು ಇಂದ ಗೋವು ಇಂದ ಅಂತ ಕೂಗ್ತಾ ಕೂಗ್ತಾ ಬರ್ತಾರಂತೆ. ಹಾಗೆ ಓಡಿ ಓಡಿ ಬರ್ತಾ ಬರ್ತಾ ಅದು govinda govinda ಅಂತ ಕೇಳ್ಸೋಕೆ ಶುರುವಾಗತ್ತೆ. srinivasa ನಿಗೆ ಈ ಹೆಸರಿಂದ ಬಹಳನೇ ಖುಷಿಯಾಗತ್ತಂತೆ. ಹೀಗೆ srinivasa ನಿಗೆ govinda ಅನ್ನೋ ಅಂತ ಹೆಸರು ಬಂದಿದ್ದು.